ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯ ಬುದ್ಧಿರ್ಬಲಂ ಯಶೋಧ ಹನುಮಸ್ಮರಣಾ ಭವೇ. ಕೀರ್ತನಾರಂಭದ ಪ್ರಾರಂಭದಲ್ಲಿ ಎಲ್ಲ ವಿಘ್ನಹರ್ತನಾಗಿರುವಂತಹ ವಿಘ್ನ ವಿನಾಯಕನನ್ನು ಸ್ಮರಣೆ ಮಾಡ್ತಾ ಶ್ರೀನಿವಾಸನ ಪವಿತ್ರವಾಗಿರುವಂತಹ ಕಲ್ಯಾಣ ಮಹೋತ್ಸವದ ಮಹಿಮೆಯನ್ನು ವಿಘ್ನೇಶ್ವರನ ಪ್ರಾರ್ಥನೆಯೊಂದಿಗೆ ಪ್ರಾರಂಭವನ್ನು ಮಾಡ್ತಕ್ಕಂತಹವರಾಗ್ತಾ ಇದ್ದೇವೆ. ಬಂಧ ವಿಘ್ನ ಕಳೆಯೋ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದ ನಿನ್ನ ಪೂಜಿಸದೆ ಸಂದರಣದಲ್ಲಿ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ಧರುಮಾರಾಯ ಪೂಜಿಸಿದ ನಿನ್ನ ಪಾದ, ಆದಿಯಲ್ಲಿ ಧರುಮಾರಾಯ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ್ಯ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ಭೃಂಗನೆ ಪಾಲಿಸೋ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ಬ್ರಹ್ಮಾಂಡ ನಾಯಕನಾಗಿರುವಂತಹ ವೆಂಕಟಾಚಲಾಧಿಪತಿಯಾಗಿರ್ತಕ್ಕಂತಹ ಶ್ರೀನಿವಾಸನ ಅತ್ಯಂತ ವೈಭವೋಪೇತವಾಗಿರ್ತಕ್ಕಂತಹ ಈ ಒಂದು ಮಹಿಮೆಯನ್ನು, ಕಲ್ಯಾಣೋತ್ಸವದ ಮಹಿಮೆ, ಬ್ರಹ್ಮದೇವರು ಬಂದು ಸಾಕ್ಷಾತ್ತಾಗಿ ಭೂವೈಕುಂಠದಲ್ಲಿ ನಿಲ್ಲಿಸಿ ತಾವು ಶ್ರೇಷ್ಠವಾಗಿರ್ತಕ್ಕಂತಹ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಅದನ್ನು ವೇದವ್ಯಾಸ ದೇವರು ಭವಿಷ್ಯೋತ್ತರ ಪುರಾಣದಲ್ಲಿ ನಮಗೆ ತಿಳಿಸಿಕೊಡ್ತಕ್ಕಂಥವರಾಗ್ತಾ ಇದ್ದಾರೆ. ಆ ಏಳುಗುಡಿ ಒಡೆಯನಾಗಿರುವಂತಹ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದ ಕಥೆಯನ್ನು ಯಥಾಮತಿಯಾಗಿ ನಾವು ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ. ಏಳುಕುಂಡಲವಾಸ ಇಂದಿರಾರಮಣ ಗೋವಿಂದ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ. ಹೇಮಾನಯಸ್ವಾನಿಷ್ಠಾನಿ. ಅಖಿಲಾಂಡ ಕೋಟಿಯಾಗಿರುವಂತಹ ನಾಯಕ, ನಿತ್ಯ ಕಲ್ಯಾಣಕನಾಗಿರುವಂತಹ ಭಗವಂತ ಜಗತ್ತಿನ ಒಳಿತಿಗಾಗಿ ಪದ್ಮಾವತಿಯನ್ನು ಕೂಡಿಕೊಂಡು ತಾನು ಮದುವೆಯನ್ನು ಮಾಡಿ ಜಗತ್ ಮಾಡ್ತಾ ಇದ್ದ ಭಗವಂತ.